ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ, ಅರಭಾವಿ ಶಾಸಕರಾದ ಸನ್ಮಾನ್ಯ ಶ್ರೀ ಬಾಲಚಂದ್ರಣ್ಣ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಇವತ್ತು ನಡೆದಿರ್ತಕ್ಕಂಥ ಚುನಾವಣೆಯಲ್ಲಿ ಸಹಕಾರಿ ರಂಗದಲ್ಲಿ ಹೆಸರು ಮಾಡಿರ್ತಕ್ಕಂಥ ಶ್ರೀಯುತ ಅಣ್ಣಾಸಾಬ್ ಜಯ ಜೊಲ್ಲೆ ಅವರು ಅಧ್ಯಕ್ಷರಾಗಿ ಹಾಗೂ ನಮ್ಮ ರೈತ ಬಂಧು ಕಾಗವಾಡದ ಶಾಸಕರಾದ ಸನ್ಮಾನ್ಯ ಶ್ರೀ ರಾಜು ಅಣ್ಣ ಕಾಗೆಯವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದು ನಮಗೆಲ್ಲ ತುಂಬ ಸಂತೋಷ ತಂದಿದೆ. ಯಾಕೆಂದರೆ ಬ್ಯಾಂಕ್ ಎಕ್ಸ್ಪರ್ಟ್ ಅಂತ ಖ್ಯಾತಿಯಾಗಿರ್ತಕ್ಕಂಥ ಜೊಲ್ಲೆಯವರು ಬ್ಯಾಂಕನ್ನು ಹೆಂಗೆ ನಡೆಸ್ಬೇಕನ್ನೋದು ಅವ್ರಿಗೆ ಗೊತ್ತಿದೆ. ಜೊತೆಗೆ ರೈತರಿಗೆ ಯಾವ ರೀತಿ ಉಪಯೋಗ ಮಾಡಬೇಕನ್ನೋದು ನಮ್ಮ ರೈತರ ಎಕ್ಸ್ಪರ್ಟ್ ಆಗಿರ್ತಕ್ಕಂಥ ರಾಜು ಅಣ್ಣ ಕಾಗೆಯವ್ರಿಗೆ ಗೊತ್ತಿದೆ. ಇವು ಎರಡೂ ಜೋಡಿಗಳು, ಇವೇನು ನಾವು ಎರಡೂ ಜೋಡೆತ್ತುಗಳಿಂದ ನಮ್ಮ ಕೇಂದ್ರ ಸಹಕಾರಿ ಬ್ಯಾಂಕು ರಾಜ್ಯದಲ್ಲೇ ನಂಬರ್ ಒನ್ ಸ್ಥಾನ ಪಡೆಯುವುದರಲ್ಲಿ ಸಂದೇಹ ಇಲ್ಲ. ಇನ್ನೊಂದು ಮಾತು, ಚುನಾವಣೆಗಿಂತ ಮುಂಚೆ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿಯವರು, ಬಾಲಚಂದ್ರಣ್ಣ ಜಾರಕಿಹೊಳಿಯವರು ಒಂದು ಮಾತನ್ನು ಹೇಳಿದರು. ಈ ಸಾರಿ ನಮ್ಮ ಪ್ಯಾನೆಲ್ಗೆ ಬಹುಮತ ಬಂದರೆ ಲಿಂಗಾಯತ ಸಮಾಜದವರನ್ನೇ ಅಧ್ಯಕ್ಷನಾಗಿ ಮಾಡ್ತೀವಿ ಅಂತಂದಿದ್ರು. ಅವರು ಕೊಟ್ಟ ಮಾತಿಗೆ ತಪ್ಪದೆ ಇವತ್ತು ಲಿಂಗಾಯತ ಸಮಾಜದವರನ್ನೇ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಇವರ ನೇತೃತ್ವದಲ್ಲಿ ಇವರು ಬಹಳಷ್ಟು ಅನುಭವಿಗಳು. ಸತೀಶಣ್ಣ ಜಾರಕಿಹೊಳಿಯವರು ಮತ್ತು ಬಾಲಚಂದ್ರಣ್ಣ ಜಾರಕಿಹೊಳಿಯವರು ಒಂದು ಮಾರ್ಗದರ್ಶನದಲ್ಲಿ, ಅವರ ನೇತೃತ್ವದಲ್ಲಿ, ನಮ್ಮ ಅಧ್ಯಕ್ಷ ಉಪಾಧ್ಯಕ್ಷರ ಒಂದು ಸ ಎಲ್ಲ ಸ ನಿರ್ದೇಶಕರ ಸಹಕಾರದಲ್ಲಿ ಬ್ಯಾಂಕ್ ಪ್ರಗತಿ ಪಥದಲ್ಲಿ ಸಾಗ್ತದೆ ಅನ್ನುವಂಥ ವಿಶ್ವಾಸ ಇದೆ. ಈಗ ಕೆಲವು ದಿನಗಳಿಂದ ಬಹಳಷ್ಟು ಮಾತುಗಳು ಕೇಳ್ತಾ ಇತ್ತು. ಹಾಳೆಯಲ್ಲಿ ಅವೆಲ್ಲ ಮಾತುಗಳು ಸುಳ್ಳಾಯ್ತು. ಯಾಕಂದ್ರೆ ಹಾಳ್ಯಾಗ ಬರ್ದಿದ್ದು ಸುಳ್ಳಾತು, ಚೋಪಡ್ಯಾಗ ಬರ್ದಿದ್ದು ಸುಳ್ಳಾತು, ಹಣೆಯಾಗ ಏನು ಬರ್ದಿದ್ರಲ್ಲ ಅದ ಖರೆ ಆಯ್ತು. ಇವತ್ತು ಅವರಿಬ್ಬರು ಆಯ್ಕೆ ಆಗಿದ್ದಾರೆ. ಅದಕ್ಕೆ ನಮಗೆ ಹಂಡೆ ಹಾಲು ಕುಡ್ದಷ್ಟು ಸಂತೋಷ ಆಗಿದೆ. ನಮ್ಮ ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನಾವಿವತ್ತು ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ.